ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಜಗದೀಶ್. ಇವತ್ತು ನಾನು ಕಾಡಿನ ರಾಜ ಅಂತ ಕರ್ಸ್ಕೊಳ್ಳೋ ಸಿಂಹದ ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯನ ಹೇಳಕ್ ಬಂದಿದ್ದೀನಿ. ಸಿಂಹದ ವೈಜ್ಞಾನಿಕದ ವೈಜ್ಞಾನಿಕವಾದ ಹೆಸರು ನೋಡೋದಾದ್ರೆ ಪ್ಯಾಂಥರಾ ಲಿಯೋ ಅಂತ ಕರೀತಾರೆ. ಸಿಂಹ ಒಂದು ಬೆಕ್ಕಿನ ಜಾತಿಗೆ ಸೇರಿದಂಥ ಪ್ರಾಣಿಯಾಗಿರುತ್ತೆ. ಇದರ ತೂಕ ನೋಡೋದಾದ್ರೆ ನೂರೈವತ್ತರಿಂದ ಇನ್ನೂರ ಐವತ್ತು ಕೆ ಜಿವರೆಗೂ ಕೂಡ ಸಿಂಹ ತೂಕ ಇರುತ್ತೆ. ಸಿಂಹವನ್ನು ನಾವು ಆಫ್ರಿಕಾ ಮತ್ತು ಭಾರತದ ಗುಜರಾತ್ನ ಗಿರ್ ಅರಣ್ಯ ಪ್ರದೇಶದಲ್ಲೂ ಸಿಂಹವನ್ನು ಕಾಣ್ಬೋದಾಗಿರುತ್ತೆ. ಕೆಲವೊಂದು ಸಿಂಹದ ವೈಶಿಷ್ಟ್ಯ ಲಕ್ಷಣಗಳನ್ನು ನೋಡೋದಾದ್ರೆ, ಗಂಡು ಸಿಂಹದ ಕುತ್ತಿಗೆ ಮೇಲೆ ಉದ್ದವಾದ ಕೂದಲಿನ ಗುಚ್ಛ ಇರುತ್ತೆ, ಅದನ್ನೇ ನಾವು ಕೇಸರ ಅಂತ ಕರಿತೀವಿ. ಸಿಂಹದ ಬಾಲದ ತುದಿಯಲ್ಲಿ ಕಪ್ಪನೆಯ ದಪ್ಪವಾಗಿರುವಂಥ ಒಂದು ಕೇಶದ ಗುಚ್ಛ ಇರುತ್ತೆ. ಸಿಂಹಗಳ ಗುಂಪಿಗೆ ನಾವು ಪ್ರೈಡ್ ಅಂತ ಕರಿತೀವಿ. ಸಿಂಹಗಳು ಸಾಮಾನ್ಯವಾಗಿ ಜಾಯಿಂಟ್ ಫ್ಯಾಮಿಲಿ ಆಗಿರುತ್ತೆ. ಇಪ್ಪತ್ತರಿಂದ ಮೂವತ್ತು ಸಿಂಹಗಳು ಒಟ್ಟಿಗೆನೇ ಇರುತ್ತೆ. ಒಂದು ಮೂರು ಗಂಡು ಸಿಂಹ ಇದ್ರೆ ಉಳಿದ ಹೆಣ್ಣು ಸಿಂಹಗಳು ಮತ್ತು ಮರಿಗಳೆಲ್ಲ ಇರುತ್ತೆ. ಇನ್ನೊಂದು ವಿಶೇಷತೆ ಏನಂತ ನೋಡೋದಾದ್ರೆ, ಸಿಂಹಗಳ ಗುಂಪಿಗೆ ಹೊಸ ಪುರುಷ ಸಿಂಹ ಏನಾದರೂ ನಾಯಕ ಆದ್ರೆ ಆ ಹಿಂದಿನ ನಾಯಕನ ಮರಿಗಳನ್ನ ಸಾಯಿಸ್ಬಿಡ್ತವೆ ಸಿಂಹಗಳು. ಇದೊಂದು ವಿಲಕ್ಷಣ ಅನ್ಸಿದ್ರು ಇಂತಹ ಮರಿ ಹತ್ಯೆ ಪ್ರಾಣಿ ಸಮಾಜದಲ್ಲಿ ಸಾಮಾನ್ಯವಾಗಿ ಕಾಣ್ಬೋದು. ಇನ್ನು ಬೇಟೆಯಾಡೋದ್ರ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಸಿಂಹಗಳು ಸಾಮಾನ್ಯವಾಗಿ ಸಿಂಗಲ್ ಆಗಿ ಬೇಟೆಯಾಡಲ್ಲ. ಹುಲಿ, ಚಿರತೆ ಮತ್ತು ಬೆಕ್ಕು ಅಂತ ಪ್ರಾಣಿಗಳು ಕೂಡ ಸಿಂಗಲ್ ಆಗಿ ಬೇಟೆಯಾಡುತ್ತೆ. ಸಾಮಾನ್ಯವಾಗಿ ಸಿಂಹಗಳು ಸಿಂಗಲ್ ಆಗಿ ಬೇಟೆಯಾಡಲ್ಲ, ಇವು ಗುಂಪಾಗಿ ಸೇರ್ಕೊಂಡು ಬೇಟೆಯಾಡುತ್ತೆ. ಹೆಣ್ಣು ಸಿಂಹಗಳೇ ಹೆಚ್ಚಾಗಿ ಬೇಟೆಯಾಡೋದು ತನ್ನ ಮರಿಗಳನ್ನು ಸಾಕೋಕ್ಕೋಸ್ಕರ. ಭಾರತದಲ್ಲಿನ ಇತ್ತೀಚಿನ ಸಿಂಹಗಣತಿ ನೋಡೋದಾದ್ರೆ ಭಾರತದಲ್ಲಿ ಎಂಟುನೂರ ತೊಂಬತ್ತೊಂದು ಸಿಂಹಗಳಿವೆ. ಕರ್ನಾಟಕದ ಬನ್ನೇರುಘಟ್ಟ ಉದ್ಯಾನವನದಲ್ಲೂ ನಾವು ಇಪ್ಪತ್ತೇಳು ಸಿಂಹಗಳನ್ನು ಕಾಣ್ಬೋದಾಗಿರುತ್ತೆ. ಬದಲಾದ ಹವಾಮಾನ ಮತ್ತು ಅರಣ್ಯನಾಶ ಇದರೆಲ್ಲದಿಂದ ಅನೇಕ ವನ್ಯಜೀವಿಗಳು ಅಳಿವಿನಂಚಿನಲ್ಲಿದೆ. ಅವುಗಳನ್ನು ರಕ್ಷಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು.